ಏನ ಇವತ್ತು ಯಾಕ ಯಾರು ಎದ್ದೇ ಇಲ್ಲಲ್ಲ?
ಮತ್ತ ನೀರ್ ಬೀಳೋ ಸಪ್ಪಳಾಗತ್ತ, ಮೋಟ್ರ್ ಯಾರ ಆನ್ ಮಾಡ್ರ? ಈಕಿ ಪ್ರತಿಭಾ ಎದ್ದಾಳ ಏನ ಸುಮಂಗ್ಲ ಎದ್ದಾಳ? ಸುಮಂಗ್ಲನ ಎದ್ದಿರ್ತಾಳ, ಪ್ರತಿಭಾ ಮೊದ್ಲ ಸೋಂಬೇರಿ. ಏನು ಈಕೆ ಎದ್ದಾಳ ನಮ್ಮ ಸುಮಿತ್ರ.
ಏನ ನೋಡು, ಒಂದು ಕಪ್ ಚಾರ ಮಾಡ್ತಾ. ಅಲ್ಲ, ಇವತ್ತು ಶನಿವಾರ, ಹುಡುಗರ ಸಾಲಿ ಲಘು ಐತಿ, ಇನ್ನೂ ಯಾರು ಎದ್ದೇ ಇಲ್ಲಲ್ಲ.
ಅಯ್ಯಯ್ಯೋ, ಹೌದಲ್ಲ, ಈಕಿಗೆ ಏನಾಗಿತ್ತು ಇವತ್ತು ಸುಮಂಗ್ಲಗ? ಸುಮಂಗ್ಲ, ತಡ್ರಿ ಒಂದ್ ನಿಮಿಷ, ಎಬ್ಬಿಸ್ ಬರ್ತೀನಿ. ಹುಡುಗರ್ ನೀನ್ ಸಾಲಿಗೆ ಕಳಿಸ್ಬೇಕಂತ ಮಾಡ್ಯಾಳ ಇಲ್ಲ ಏನ? ನೀನ್ ರಾತ್ರಿನೂ ಎಟ್ಟತ್ತಾದ್ರೂ ಮಾತಾಡ್ಕೊಂಡ್ ಕೂತಿದ್ರ ಗಂಡ ಹೆಂಡತಿ, ಹಾಸ್ಟ್ಲಿಗೆ ಹಾಕ್ತಾ ಅಂತ ಎರಡು ಹುಡುಗರ್ನ.
ಏನು, ಹಾಸ್ಟ್ಲಿಗೆ ಹಾಕ್ತಾಳಂತ?
ಹ್ಮ್, ತಡ್ರಿ, ಆಕಿನ್ ಎಬ್ಬಿಸ್ ಬರ್ತೀನಿ. ಏ ಸುಮಂಗ್ಲ, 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 ಲೋ ಜಗದೀಶ, ಜಗದೀಶ, ಲೋ, ಹುಡುಗರನ್ನ ಸಾಲಿ ಕಳಿಸ್ತಿರಲ್ಲ, ಇಬ್ರು ಮಕ್ಕೊಂಬಿಟ್ರಲ್ಲ, ಲೋ.
ಯಾಕ ಎದ್ದೇಳಿಲ್ಲ?
ಇಲ್ಲಪ್ಪ, ಎದ್ದಾಳಿಲ್ಲ ನೋಡ್ರಿ. ಏನ ಏನ ಇವ್ರು, ನಾವು ಅದ್ರಾಗ ಮ್ಯಾಗ ಇರ್ತೀವಿ, ನಮ್ಗೇನು ಗೊತ್ತಾಗೋದಲ್ಲ. ಇವ್ ಎಟತ್ತಿಗೆ ಎತ್ತಿದ್ವೇನ ಈಕಿ. ಮತ್ತ ನೀರ್ ಮೋಟ್ರ್ ಗಿಟ್ರ್ ಚಲೋ ಮಾಡ್ಯಾರ. ತಡ್ರಿ, ಅಂಗ್ಳ ಸಂದಾರ ಎಲ್ಲಿ ನೋಡಿ ಬರ್ತೀನಿ. ಸುಮಿತ್ರನೂ ಎದ್ದಿಲ್ಲನ?
ನಡಿ ನೋಡಣ.
ಯಾರ ಎದ್ದಾರ? ಈಕಿ ಸುಮಂಗ್ಲ ಅಂತೂ ಎದ್ದಿಲ್ಲ.
ಅವರ ಶಣಪಣ್ಣ, ಹಾಲು ಪಾಲು ಹಿಂಡಿ ಹೊಲದ ಹತ್ರ ನಡಿ. ಅಲ್ಲಿ ತೋಟಕ್ಕೆ ನೀರ್ ಹಾಸ್ಬೇಕು. ನೀನು ಹೊಲದ ಹತ್ರ ಹೋಗಿಲ್ಲ, ಇಲ್ಲೇ ಅದಿಯಲ್ಲ ಇವತ್ತು. ಆಗ್ಲೇ 7 ಗಂಟೆ ಆಗೈತಿ.
ಅಪ್ಪರ, ಹಾಲು ಅವರ ಹಿಂಡ್ಯಾರಿ, ಪ್ರತಿಭಾವರ. ದಿನ ಅವರ ಹಿಂಡತಾರ್ರಿ, ನಾ ಹಿಂಡದಿಲ್ಲ ಹಾಲು.
ಏನ, ದಿನ ಪ್ರತಿಭಾ ಹಾಲು ಹಿಂಡ್ತಾಳ? ಸುಮಂಗ್ಲಲ್ಲನ ಹಾಲು ಹಿಂಡದ?
ಸುಮಂಗ್ಲವರ್ರಿ, ಸುಮಂಗ್ಲವರ್ ಅಷ್ಟು ಲಘು ಎಲ್ಲೇ ಎದ್ದೇಳ್ತಾರ್ರಿ? ಅವ್ರೊಟ್ಟ ಲಘು ಎದ್ದೇಳೋದೇ ಇಲ್ಲ. ಯಾಕ ನೀವ ಲಘು ಎದ್ದಿರಿ ಇವತ್ತು? ಅವರು ಸುಮಂಗ್ಲವರ್ ಎದ್ದೇಳೋದು ಒಮ್ಮಕ್ಳೆ 7:30 ಹಂಗ 8ಕ್ಕ. ಶನಿವಾರ ಒಂದ ಲಘು ಎತ್ತಿರ್ತಿದ್ರು, ಹುಡುಗರು ಸಾಲಿ ಲಘು ಇರ್ತಿತ್ತಲ್ಲ. ಎಲ್ಲ ಪ್ರತಿಭಾವರ ಮಾಡದ್ರಿ. ದಿನಾ ಕಸ ಅಷ್ಟು ಇದನ್ನಷ್ಟು ಕಸ ಅಂದು ಅವರು ಚಂದಾಗ ರಂಗೋಲಿ ಹಾಕ್ತಾರೆ. ಅಷ್ಟಂತ್ಲೆ ನಾನು ಅಷ್ಟು ದಂದಾಕಿ ಎಲ್ಲ ಉಚ್ಚಿ ಗಿಚ್ಚಿ ಬಳ್ಕೊಂಡು ಸಗಣಿ ಬಳ್ದು ಹಾಕಿ, ನಾನು ಹಾಲು ಹಿಂಡಕ್ ಹೋದ್ರೆ, ನಾ ಹಾಲು ಹಿಂಡ್ತೀನಿ ಅಣ್ಣ, ನೀನ್ ಹುಲ್ ತಗೊಂಬೋಗು, ಮೇವ್ ತಗೊಂಬ ಆಕಳಕ್ಕ ಎಮ್ಮಿಗೆ ಅನ್ನಾರು. ನಾ ಹೋಗಿ ಅಷ್ಟು ಹುಲ್ಲು ಗಿಲ್ಲು ಮಾಡ್ಕೊಂಬರತ್ಲಿಗೆನ ಅವ್ರು ಚಂದಾಗ ಎಲ್ಲ ಹಾಲು ಕರ್ದಿಟ್ಟಾರ. ನಾ ಆಮೇಲೆ ಮತ್ತೆ ಬಂದು ಎಲ್ಲ ಅಷ್ಟು ಗ್ವಾದ್ಲಿ ಗೀದ್ಲಿ ಸ್ವಚ್ಛ ಮಾಡ್ಕೊಳವ್ರಿ ನಾನು.
ನಾನು ದಿನ ಇಟ್ಟತ್ನ್ಯಾಗ ಇರೋದಿಲ್ಲ, ಲಘು ಎದ್ದು ಹೊಲ್ದಕ್ಕೆ ಹೋಗಿದ್ದೆ. ಈಕಿ ಇಲ್ಲೇ ಇರ್ತಿದ್ಲು ನೋಡು. ಅಲ್ಲಲ್ಲೇ, ಎಲ್ಲದಕ್ಕೂ ಸುಮಂಗ್ಲ ಅದು ಮಾಡ್ತಾಳ, ಸುಮಂಗ್ಲ ಇದು ಮಾಡ್ತಾಳ ಅಂತಿದ್ದಿ. ಇಷ್ಟು ವರ್ಷ ನಿನಗ ಗೊತ್ತಿಲ್ಲ ಸುಮಂಗ್ಲ ಏನ್ ಮಾಡ್ತಿದ್ಲು, ಪ್ರತಿಭಾ ಏನ್ ಮಾಡ್ತಿದ್ಲು ಅಂತೇಳಿ? ಮತ್ತೆ ಶಾಣಪ್ಪನ ಸುಳ್ಳು ಹೇಳ್ತಾ ನಾನು?
ಅಯ್ಯಪ್ಪರ, ನಾವ್ಯಾಕೆ ಸುಳ್ಳು ಹೇಳನ್ರಿ? ಅವ್ರ ಪಾಪ ಹೊಂದ್ಕಿಲೆ ಎಲ್ಲ ಕೆಲಸ ಮಾಡೋರು ಅವ್ರ ರೀ. ಈಗ ಇಷ್ಟೊತ್ತು ಪೈಪ್ ಹಚ್ಚಿ ಅಷ್ಟು ಗಿಡಕ್ಕೂ ನೀರ್ ಹಾಕ್ಯಾರ ನೋಡ್ರಿ. ನೀರ್ ಹಾಕಿ ಆದ್ಮ್ಯಾಗನ ಅವ್ರು ಚಂದಾಗ ರಂಗೋಲಿ ಹಾಕೋದು. ಇಲ್ಲಾಂದ್ರೆ ಮತ್ ನೀರ್ ಹರಿದ್ ಬಂದ್ ರಂಗೋಲಿ ಅಳಕತ್ತಂತೇಳಿ ನಾವ್ ಯಾರು ಹೊಡೆಯೋದಿಲ್ರಿ ಅಂಗಳಗಸ. ಅವರ ಹೊಡಿತಾರೆ ಎದ್ದು ಮುಂಜಾನೆ, ಅವರ ಚಂದಾಗ ರಂಗೋಲಿ ಹಾಕೋದು.
ಹೌದಾ?
ಆತ್ ತಗೋ. ಹುಡುಗರನ್ನ ಇನ್ನ ಎಬ್ಬಿಸಿ ತಯಾರು ಮಾಡಿಲ್ಲ ಸಾಲಿಗೆ ಹೋಗಕ. ಆಗಲೇ 7:30, 7 ಆಗೈತಿ. ಆತು, ನಾನು ಎಬ್ಬಿಸ್ತೀನಿ ಸುಮಂಗ್ಲನ್ನ.
ಅವರ ಹಾಲು ಕರ್ಕೊಂಡ್ ತಗೊಂಡ್ ಹೋಗ್ಯಾರ್ರಿ. ಬಹುಶಃ ಈಗ ಚಾರ ಕಾಪಿಯಾರ ನೀವೇನಂತೀರ ಅದನ್ನ ಮಾಡ್ತಾರ. ನಾನು ಅದನ್ನ ಹೊಲ ಕಡೆ ಹೊಕ್ಕೇನಂತ ಹೇಳಕ ಬಂದೆ. ಅಪ್ಪರು ಇದ್ರಲ್ಲ, ಅದಕ್ಕ ಏನ್ ಬರ್ತಾರ ಏನ ಒಟ್ಟಿಗೆ ಹೋಗೋಣ ಅಂತ ಕೇಳಕ್ ಬಂದೆ. ಬರ್ತೀರೇನ್ರಿ ಅಪ್ಪರ?
ಇಲ್ಲ ಶರಣಪ್ಪಣ್ಣ, ಇವತ್ತು ನೀ ಹೋಯ್ ಬಾ, ನಂಗೆ ಯಾಕ ಬರಕ್ ಮನಸ್ಸಿಲ್ಲ. ಈಗ ಹಿಂದಗಡೆ ಇನ್ನೊಂಚೂರು ಹೊತ್ತಾದ್ಮೇಲೆ ಬರ್ತೀನಂತ. ಆ.
ಹ್ಞೂ ರೀ ಅಪ್ಪರ.
ಏನ್ಲೇ, ನೀ ನೋಡಿದ್ರೆ ಎಲ್ಲಾನು ಸುಮಂಗ್ಲ ಮಾಡ್ತಾಳಂತಿದ್ದಿ, ಈಗ ನೋಡಿದ್ರೆ ಶರಣಪ್ಪಣ್ಣ ಹಿಂಗಂತಾನಲ್ಲ.
ಅಲ್ರಿ, ಮನಿ ಕೆಲಸ ಯಾರು ಮಾಡಿದ್ರೇನು? ಮನ್ಯಾಗ ಯಾವ್ದು ಜಗಳ ಜೋಟಿ ಇಲ್ಲ ದಂಗ ಮನಿ ಕೆಲಸ ಆಗದು ಮುಖ್ಯ, ಹೌದಿಲ್ಲ? ಬರ್ರಿ. ಪ್ರತಿ ಶನಿವಾರನೇ ಇಟ್ಟತ್ತಿ ಎದ್ದ ತಕ ತಕ ಕುಣಿತಿದ್ಲ ನಮ್ಮ ಸುಮಂಗ್ಲಿ, ಇವತ್ತು ಯಾಕೆ ಎದ್ದಿಲ್ಲ ಏನ ನೋಡಣ ನಡ್ರಿ. ಅದ್ರಾಗ ಬಾಗ್ಲ ಅಂತ ಪರಿ ಬಡ್ಕೊಂಡು ಮಕ್ಕಂಡಾಳ. ಎಷ್ಟು ಕರೆದ್ರೂ ಜಗದೀಶ ಅಂದ್ರೂ ತೆಗಿವಲ್ರ, ಸುಮಂಗ್ಲಿ ಅಂದ್ರೂ ತೆಗಿವಲ್ರ. ಇದೇನು ಬಂಡು ಬಂತಂತೀನಿ.
ಅವ್ರ ಮಕ್ಕಳದು ಅವ್ರಿಗಿರ್ಬೇಕು ಕಬರು, ಅದು ಬಿಟ್ಟು ನಾವ ಹೋಗಿ ಎಸ್ತೀನಿ ಅಂತ ಹೇಳಕ್ಕಾಗತ್ತ? ಎದಕ್ಕೆ ಹಾಸ್ಟ್ಲಿಗೆ ಹಾಕ್ತೀನಿ ಅಂದ್ಲೆ ಹುಡುಗರ್ನ? ಯಾ ಹಾಸ್ಟ್ಲಿ ಪಾಸ್ಟ್ಲಿಗೆ ಹಾಕ ಯೋಚನೆನ ಮಾಡ್ಬೇಡ ಅಂತ ಹೇಳ್ಬಿಡಕ್ ಈಗ ಚಂದಾಗ. ಇಂಥವೆಲ್ಲ ಇನ್ನೊಮ್ಮೆ ಯೋಚನೆ ಮಾಡಿದ್ಲು ಅಂದ್ರೆ ಬಗೆ ಹರಿಯಲ್ಲ ಅಂತ ಹೇಳು. ಬಾ, ಚಾ ಮಾಡ್ಕೊಡು ನನಗೆ.
ಮತ್ತೀಕಿ ಪ್ರತಿಭಾ ಎದ್ದು ಹಾಲು ತಗೊಂಡು ಹೋಗ್ಯಾಳಲ್ಲ, ಮಾಡಿ ಕೊಡ್ತಾಳ ತಡ್ರಿ ನೋಡೋಣ.
ನಡಿ ನೋಡಣ. ನಾನು ನೋಡ್ರಿ ನೋಡ್ತೀನಿ ಯಾರು ಇವತ್ತು ಎಲ್ಲೂ ಹೋಗಲ್ಲ ನಾನು. ಮನ್ಯಾಗ ಯಾರ್ಯಾರು ಏನೇನೋ ಮಾಡ್ತಾರಂತಂದು ಕುತ್ಕೊಂಡು ಸುಮ್ಮನೆ ನೋಡ್ತೀನಿ. ಆಮೇಲೆ ನೀನು ಅಷ್ಟ ಮನ್ಯಾಗ ಅದಿಯೇ ಇಲ್ಲ ನಂಗಿರು, ಯಾರನ್ನೂ ಏನು ಕೇಳಬೇಡ. ಯಾಕಂದ್ರೆ ಮನ್ಯಾಗ ಏನಾಕತ್ತ ಅನ್ನೋದು ಗೊತ್ತಾಗೋಲ್ದಾಗೈತೆ ನನಗೆ.
ಅದ್ ಹೆಂಗ್ರಿ ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳಾರ್ದಂಗ ಇರಕ್ಕಾಗತ್ತಾ?
ಇಷ್ಟು ದೊಡ್ಡ ಮನಿ ಐತಿ, ಎಲ್ಲನೂ ಆಗತ್ತಾ. ನೀನ್ ಬೇಕಾದ್ರೆ ಅದೇನ ಅನ್ಕ, ನಾನು ಮನ್ಯಾಗ ಇಲ್ಲ ಅನ್ನಂಗ ಇರ್ತೀನಿ. ಏನು, ನಾನು ಸುಮ್ಮನೆ ತಗಡೆ ಹಿತ್ಲ ಕಡೆ ಬರ್ತೀನಿ, ಅಡ್ಗೆ ಮನೆ ಹಿತ್ಲ ಕಡೆ ನೋಡೋಣ ಯಾರ್ಯಾರು ಏನೇನು ಮಾಡ್ತಾರ.
ಏನ್ ಮಾಡ್ತೀರೋ ಮಾಡಿ. ಈಗೇನು ಸುಮಂಗ್ಲ ಮಾಡಲ್ಲ ಪ್ರತಿಭಾ ಮಾಡ್ತಾಳಂತಾರ ಆದ್ರ ಏನು? ಸುಮಂಗ್ಲ ಮಾಡ್ತಾಳ ಪ್ರತಿಭಾ ಮಾಡಲ್ಲ ಅಂತ ಆದ್ರ ಏನು? ಮನೆಗಿನ ಕೆಲಸ ಚಂದ ಅಕ್ಕವ, ಅದು ಮುಖ್ಯ. ಸುಮ್ಮನೆ ರಗಳಿ ಮಾಡ್ಬೇಡ್ರಿ ನೀವು. ಮನ್ಯಾಗಿನ ಕೆಲಸ ಹೆಂಗ ಆಕಿ ಮಾಡ್ತಾಳ ಈಕಿ ಮಾಡ್ತಾಳ ಅಕ್ಕವ. ಆಮೇಲೆ ನೀವು ಪ್ರತಿಯೊಂದನ್ನು ಹಿಂಗ ಹಂಗ ಅಂತ ಹೇಳಕತ್ರಿ ಅಂದ್ರ ಮತ್ತೆ ಬೇಸರ ಮಾಡ್ಕೊಂಡು ಜಗಳ ಹತ್ತಾವು. ಯಾರು ಏನು ಮಾಡ್ತಾರ ಮಾಡ್ಲಿ. ಈಗ ನೋಡ್ತಿರಲ್ಲ, ನಾ ಬ್ಯಾಡ ಅನ್ನೋದಿಲ್ಲ, ಸುಮ್ಮನೆ ನೋಡ್ರಿ.
ಇಲ್ಲ, ಇದನ್ನ ನಾವು ದೊಡ್ಡರಾಗಿ ಮೊದ್ಲ ಮಾಡ್ಬೇಕು. ಯಾಕಂದ್ರ ನಮ್ಮ ಮನ್ಯಾಗ ಸುಮ್ಮನೆ ಕದನ ಜಗಳ ಹಿಂಗ ನೋಡ್ಲಾರ್ದ ಬಿಡ್ತೀವಲ್ಲ, ಅವಾಗಕ್ಕವು ನಮಗ. ಈಗ ನೋಡು, ಏನು ಎತ್ತ ಅನ್ನೋದು ನನಗೆ ಹೇಳ್ತೀನಿ. ನಾ ಏನು ಮಾಡ್ತೀನಿ ಅದಕ್ಕೆ ಸುಮ್ಮನೆ ಹ್ಞೂ ಅನ್ನೋ. ನೀನು ಹೋಗಿ ನನಗೊಂದಿಟ್ಟು ಚಾಕಿಡು, ಹೋಗು.
ಎಷ್ಟು ಸರಿ ಹೇಳಿನಿ ಮುಂಜಾನೆ ಎದ್ದು ಚಾ ಕುಡಿಬೇಡ ಅಂತಂದು, ನೀವು ಮತ್ತೆ ಅದನ್ನ ಮಾಡ್ರಿ. ಆತು ಬರ್ರಿ, ಇಡ್ತೀನಿ.
ಇಲ್ಲೇ ಹುಡುಗರಿಗೆ ಹೋಗಿ ಮಲ್ಲಜ್ಜನ ಮನ್ಯಾಗ ಬಿಸಿ ಬಿಸಿ ಬನ್ನು ಮಾಡ್ತಾರೆ, ಬನ್ನು ಅವ್ನು ತೊಗೊಂಬರ್ತೀನಿ. ಮೊದ್ಲು ಮಗ್ಲ ಇನ್ನೊಬ್ಬ ಮಾಡ್ತಿದ್ನ, ನಾವು ಸಣ್ಣರಿದ್ದಾಗ ಅವ್ರು ಅವು ಮಾಡಾಕಿ ಭಾಳ ಅಂದ್ರೆ ಭಾಳ ರುಚಿ ಇರೋವು ಹುಳ್ಳುಳ್ಗ. ಅದಕ್ಕೆ ಅವ್ನು ಹೋಗಿ ತೊಗೊಂಬರ್ತೀನಿ. ನಾಲ್ಕು ಒಂದು ಬನ್ ಅವಾಗ. ಈಗ ಅವನ್ನ 5 ರೂಪಾಯಿ ಒಂದು ಮಾಡ್ಯಾರ, ಆದ್ರೆ ಭಾಳ ರುಚಿ ಇರ್ತಾವ, ಹುಡುಗರು ಇಷ್ಟಪಡ್ತಾರ. ಪಟ್ಟಣ ಹೋಗಿ ತೊಗೊಂಬರ್ತೀನಿ ನಾನು, ನೀ ಚಾಕಿಡ ನಡಿ.
ಸರಿ ಆಯ್ತು. ಅವರ ಯವ್ವ.
ಅಲ್ಲ ಜಯ್ಯಿ, ಅಲ್ಲಲೇ ನೀನೇನ್ಲೆ ಹಂಗ ಅವರ ಅಂತ ಚೀರ್ತಿದಿ? ಅಯ್ಯ ಅವರ, ನಾನ್ರಿ, ನೀವ್ಯಾಕ ಹಂಗ ಗಾಬರಿ ಆಕತ್ತೀರಿ? ನಾನ್ರಿ ಜಯವ. ಅಂದಂಗ ಸುಮಿತ್ರವಕ್ಕರ್ ಬಂದಿದ್ರಿ ನಮ್ಮ ಮನೆ ಹತ್ರ. ನಾಳೆ ಮುಂಜಾನೆ ಮನೆ ಹತ್ರ ಬಾ ಅಂದ್ರು. ಮುಸ್ರಿ ಕಸ ಬಟ್ಟಿಗೆ ಬಾ ಅಂತ ಹೇಳಿದ್ರಿ. ಮುಂಜಾನೆ ಮನೆ ಹತ್ರ ಬಂದ್ಬಿಡು, ಎಲ್ಲರೂ ಇರ್ತೀವಿ, ಮಾತಾಡಿ ನೀನು ಮುಗಿಸ್ಬಿಡ್ತೀವಿ ಅಂದ್ರು. ಏನು, ನಮ್ಮ ಸುಮಿತ್ರವ್ವ ಕಸ ಮುಸ್ರಿಗೆ ಬಾ ಅಂತಂದನ್ಲ? ಮತ್ತೆ ಮೊದ್ಲು ಭಾಳ ಮಾಡೀಗ ಮತ್ತು ಹುಡುಗರು ಅವು ಭಾಳ ಆಗ್ಯಾರಲ್ಲ, ಕೆಲ್ಸ ಭಾಳ ಅಕ್ಕವಂತಂದ್ಲ ಏನ? ನನ್ನನ್ನೇನು ಕೇಳಿಲ್ಲವ ಆಕಿ. ತಡಿ ಕೇಳ್ತೀನಿ, ಕರಿತೀನಿ. ಸುಮಿತ್ರಾ, ಸುಮಿತ್ರಾ! ಅತ್ತಿಯರ, ಚಾ ಕುಡಿತೀರೇನ್ರಿ? ಹ್ಞೂ, ಕುಡಿತೀನಂತ. ಮತ್ತು ಚಾ ಕಿಟ್ಟಿರೇನು ಯಾರ? ಈಕಿ ಸುಮಂಗ್ಲ ನೋಡಿದ್ರಿ ಎದ್ದಳವಳ್ಳ, ಹುಡುಗರು ಸಾಲಿದೇನು ಹೆಂಗ ಅಂತೀನಿ ನಾನು. ನೀ ಏನ ಜಯವನ್ ಕರೆದಿದ್ದಂತ ಮುಸ್ರಿ ಕಸದಕ್ಕ, ಆಕಿ ಬಂದಾಳ. ಚಾ ಕಿಟ್ಟಾಳ ಈಗ ಪ್ರತಿಭಾ? ಹಾ, ಪ್ರತಿಭಾ ಚಾ ಕಿಟ್ಟಾರ್ರಿ. ಅದನ್ನ ನೋಡು ನೋಡಕ್ಕ ಅತ್ತಿಯರು ಮಾವರು ಚಾ ಕುಡಿತಾರ ನಾ ಕೇಳು, ಎದ್ದಂಗೈತಿ, ಅಂಗಳದಾಗ ದನಿ ಕೇಳತ್ತಂತ ಅಂದಲ್ರಿ. ನಾನ ಬರಕತ್ತಿದ್ದೆ, ನೀವು ನನ್ ಕರೆದ್ರಲ್ಲ ಬಂದೆ. ಹೌದ್ರಿ, ಜಯಕ್ಕನ ನಾನ ಕರೆದಿದ್ದು ಮುಸ್ರಿ ಕಸಕ್ ಬಾರವ ಅಂತಂದು. ಯಾಕಂದ್ರ ಹುಡುಗರು ಜಾಸ್ತಿ ಆಗ್ಯಾರ್ರಿ ಈಗ, ನಾನು ಆಗೀನಿ, ಆಮೇಲೆ ಇವರು ಅವಾಗ ಅವಾಗ ಹೋಗೋದು ಬರೋದು, ಮತ್ತು ಮಂದಿ ಮಕ್ಕಳು ಹೋಗೋದು ಬರೋದು. ಪಾಪ ಒಬ್ಬಾಕೆ ಪ್ರತಿಭಕ್ಕ ಎಷ್ಟು ಅಂತ ಮುಸ್ರಿ ತಿಕ್ತಾಳ, ಮತ್ತು ಎಷ್ಟು ಅಂತ ಕಸ ಅಂತಾಳ. ಹುಡುಗರು ಹಂಗ ಹರಿತಾವ್ರಿ. ಮೂರು ಹೊತ್ತಂತ್ರು ಕಸ ಅನ್ನ ಬೇಕ್ರಿ ನಮ್ಮ ಮನ್ಯಾಗ. ನಮ್ಮ ಮನೇನು ದೊಡ್ಡದ, ಅದ್ರಾಗ ಹಿಂದಿಂದ ಕಸ ಅನ್ಕೊಂಡು ಹೋದ್ರ, ಮುಂದಿಂದ ಕಸ ಅನ್ಕೊಂಡು ಹೋದ್ರ ಹಿಂದಿಂದ ಹರ್ತಾರೆ ಹುಡುಗರು. ಅದ್ರಾಗ ಈಗ ನಾಲ್ಕು ನಾಲ್ಕು ಹುಡುಗರು ಒಂದಾಗ್ಯಾವ. ಅದಕ್ಕೆ ಬೇಡ ಅಂತಂದು ಅಂದಿನ್ರಿ ನಾನ, ಬರ್ಲಿ ಅಂತಂದು. ಪ್ರತಿಭಾ ಮಾಡೋದು ಬ್ಯಾಡ್ರಿ ಇನ್ನಂತ. ಏನು, ಪ್ರತಿಭಾ ಕಸ ಮುಸ್ರಿ ಮಾಡ್ತಾಳ? ಆಕೆ ಯಾವಾಗ ಮೈ ಬಗ್ಸಿ ಕೆಲಸ ಮಾಡ್ತಾಳ? ಯವ್ವ, ನೀನು ಒಳ್ಳೆ ಅಂದಿ. ಅವರ ಮತ್ತು ದಿನಾನು ಹಿತ್ತಲ್ದಾಗ ಮುಸ್ರಿನ ಮತ್ತು ಬಟ್ಟಿನ ಪ್ರತಿಭಾವರ ಒಗಿತಿರ್ತಾರ್ರಿ. ಆಮೇಲೆ ಕಸ ಎಲ್ಲ ತಗೊಂಡ್ಬಂದು ಕಸ ಹಾಕಕ ನಮ್ಮೂರ ಕಸದ ಗಾಡಿ ಬರುತ್ತಲ್ರಿ, ಕಸದ ಗಾಡಿ ದಿನ ಕಸನ ಅವರ ತರ್ತಾರ. ಪ್ರತಿಯೊಂದು ಅವರ ಮಾಡ್ತಾರ್ರಿ. ಮುಂಜಾನೆ ಒಂದು 4, 4:30 ಅಂತ ಎದ್ದು ಬಿಡ್ತಾರ ನೋಡ್ರಿ ಅವರು. ಅಂಗಳ ಕಸ ಅವಾಗ ಅನ್ನಕ್ ಚಾಲು ಮಾಡ್ತಾರ್ರಿ ಅವ್ರು. ಹೌದಾ? ಕರೆನ ನಮ್ಮ ಪ್ರತಿಭಾ ಇದ್ದಿರ್ತಾಳ ಏನು ಸುಮಂಗ್ಲ ಇದ್ದಿರ್ತಾರ? ಯಾರು ಹೇಳು? ತಲೆ ಮೇಲೆ ಸೆರಗ್ ಹಾಕೋತಾಳಲ್ಲ ಆಕಿ ಎದ್ದಿರ್ತಾಳ, ಏನ ಅಡ್ಡ ಸೀರೆ ಹಾಕೊಂಡು ಸೀರೆ ಉಟ್ಕೊಂತಾಳಲ್ಲ ಕುದ್ರಿ ಬಾಲ, ಆಕಿ ಎದ್ದಿರ್ತಾಳ? <laughs> ಅವರ ಇಷ್ಟು ವರ್ಷದಿಂದ ಈ ಊರಾಗ ಅದೀನಿ, ನಂಗೆ ಸುಮಂಗ್ಲವರ ಮತ್ತು ಪ್ರತಿಭಾವರದ್ದು ಇದು ಗೊತ್ತಾಗಲ್ಲ ಚಾರ. ನಮ್ಮ ಪ್ರತಿಭಾವರನ ರೀ, ತಲೆ ಮೇಲೆ ಸೆರಗ್ ಹಾಕ್ಯಂತಾರಲ್ರಿ, ಅವರ ಮಾಡ್ತಾರ್ರಿ. ಅವರ ಅಷ್ಟು ಎಲ್ಲ ಕೆಲಸ ಹೊಂದ್ಕಿಲಿ ಅವರ ಮಾಡದ್ರಿ. ಹಾಲು ಕರೆ ಹಚ್ಮ್ಯಾಗ ಅವರ ಮಾಡ್ತಾರೆ. ಎಷ್ಟೋ ಸರಿ ನನಗೆ ನನ್ನ ಮಗ ಸಾಲಿ ಹೋಗಿರ್ತಾನಲ್ರಿ, ಒಂದು ಯವ್ವ ನನಗೆ ಒಂದು ಏನ್ರ ಚಾ ಮಾಡ್ಬೇ, ಚಾ ಬ್ರೆಡ್ ತಿಂದೊಕ್ಕಿನಿ, ಚಾ ಬಿಸ್ಕಿಟ್ ತಿಂದೊಕ್ಕಿನಿ ಅಂತಾನಲ್ರಿ. ಹಾಲು ಇಸ್ಕೊಳಕ್ ನಾನ ಬರ್ತೀನಿ. ಮುಂಜಾನೆ ಇನ್ನ 6ಕ್ಕ ಹಿಡ್ತಾರ ನೋಡ್ರಿ ಅವ್ರು ಹಾಲು. ಆಮೇಲೆ ಶರಣಪ್ಪಣ ಎಲ್ಲ ಒಂದು ಕೀಲೆ ಕೆಲಸ ಮಾಡ್ತಾನ್ರಿ.
ಏನ್ ಮಾಡಕತ್ತೀರಿ ಅಡ್ಗಿನ? ಅಗಲೇ ಕುಕ್ಕರ್ ಸೀಟಿ ಬರಕತ್ತೈತಿ, ಏನಿಟ್ರಿ? ಅತ್ತಿಯರ ದವಾಖಾನಿಗೆ ಹೊಂಟಾರಲ್ರಿ ಪ್ರತಿಭಾ ಮತ್ತ ಪ್ರಸಾದ್ ಅನ್ನಾರ, ಅದಕ್ಕ ಬಡ ಬಡ ಅಡಿಗೆ ಮಾಡಿಟ್ಟು ಹೋಗ್ಬಿಡ್ತೀನಿ ಅಂತ ಮಾಡಕತ್ತಾಳ್ರಿ. ಅಯ್ಯೋ ಹುಡುಗಿ, ಅಡಿಗೆ ಪಡಿಗೆ ಇರ್ಲಿ ಬಿಡು, ಕಟ್ಗ್ಯಾನ ಕಾಳನ ಬುತ್ತಿ ಆಕೆ ಅದ್ರಾಗ ಹೊರಗ ಪರಗ ತಿನ್ನಕ್ಕೆಲ್ಲ ಭಾಳ ಕಟ್ನಿಟ್ಟ. ಆತ್ ಬಿಡು, ಮಾಡ್ಲಿ ಮಾಡ್ಲಿ. ಮತ್ತು ಹುಡುಗರ್ದು ಸಾಲಿ ಲಘು ಐತಿ, ಈಕಿ ಯಾಕೆ ಸುಮಂಗ್ಲಿನ ಎದ್ದಿಲ್ಲ? ಅತ್ತಿಯರ ಹೇಳವ. ಅದಕ್ಕೆ ರೀ ಈಗ ಅಡ್ಗಿನೂ ಮಾಡಿ ಕಸ ಮೊಸರಿ ಎಲ್ಲನೂ ಮಾಡ್ಬೇಕು ಅಂದ್ರ ಪಾಪ ಪ್ರತಿಭಾಗ ಒಬ್ಬಾಕಿಗೆ ಆಗಂಗಿಲ್ಲ. ಅಲ್ಲ, ನಾನು ಮಾಡ್ತೀನಿ ರೀ ಸಹಾಯನ. ಅವು ಮುಸುರಿ ಬಟ್ಟೆ ಎಷ್ಟಿರ್ತಾವ್ರಿ, ಕಂಡಾಪಟ್ಟಿ ಇರ್ತಾವು, ಆಗವಲ್ರಿ. ಅದಕ್ಕೆ ಕೊನೆಗೆ ಅವನ್ನ ಹೊರಗಲು ಯಾರಾರ ಒಬ್ರು ಮಾಡಿದ್ರು ಅಂದ್ರ ನಮಗೆ ಅಡ್ಗೆ ನಾನು ಉಸ್ತ ಅಡ್ಗೆ ಮಾಡಿ ಹುಡುಗರು ಸಾಲಿ ಪಾಲಿ ಕಳ್ಸಕ್ಕೆ ಅನುಕೂಲ ಆಗತ್ತ ಅಂತ ನನ್ನ ಅಭಿಪ್ರಾಯ ರೀ. ಮತ್ತು ನೀವೇನಂತೀರಿ ನೋಡ್ರಿ. ಮತ್ತೆ ಜಯಕರ್ ಬಂದಾರ. ಆತು ಬಿಡು, ಬರಲಿ. ಆಕಿಗೆ ಏಟ್ ಕೊಡ್ಬೇಕು ಏನು ಮಾತಾಡ್ತಾರೆ ನಿಮ್ಮ ಮಾವರು, ಬರುವಳಗ್ತಾವ. ಈಗ ಮುಸುರಿ ಪಸ್ರಿ ಅದಾವನ ಮತ್ತೆ ಆಕಿ ಬಂದಾಳಲ್ಲ. ಅದಾವ್ರಿ ಅತ್ತಿಯಾರ, ಬಟ್ಟೆ ಅದಾವ್ರಿ, ಬಟ್ಟೆ ಒಗಿಲ್ರಿ. ಮುಸ್ರಿ ಎಲ್ಲ ಪ್ರತಿಭಾ ತಿಕ್ಬಿಟ್ಟಾಳ್ರಿ. ಇನ್ನ ನಾ ಎದ್ದಳತ್ಲೆ ಎದ್ಬಿಟ್ಟಿದ್ಲು, ಆಗ್ಲೇ ತಯಾರಾಗ್ಯಾಳ. ನಾಷ್ಟಕ್ಕ ಎಲ್ಲಾರ್ಗೂ ಪಡ್ಡು ಮಾಡ್ಯಾಳ್ರಿ, ಚಟ್ನಿ ಮಾಡ್ಯಾಳ. ಅವ್ರು ಬಂದಂಗೆಲ್ಲ ಹಾಕ್ಕೊಟ್ಬಿಡಕ್ಕ ಅಂತ ಹೇಳಂಗೆ ಹೇಳಾಳ್ರಿ. ಆಕಿ ದವಾಖಾನಿಗೆ ಹೋಗ್ಲಿ, ನಾ ಎಲ್ಲರಿಗೂ ಪಡ್ಡು ಹಾಕ್ಕೊಡ್ತೀನಿ. ಮಧ್ಯಾಹ್ನಕ್ಕೆ ಅಡ್ಗಿಗೂ ಎಲ್ಲ ರೆಡಿ ಮಾಡಕತ್ತಾಳ್ರಿ. ನಾ ಹೇಳ್ತೀನಿ, ನಾ ಎಲ್ಲ ಅಡ್ಗೆ ಮಾಡ್ತೀನವ, ಬಂದಾಳ ಜಯಕ್ಕ, ನೀನು ನುಸ್ತಾ ತಯಾರಾಗಿ ಹೋಗಂತ ಹೇಳ್ತೀನಿ. ಮತ್ತು ಇರ್ಲ ಹೌದಿಲ್ರಿ ಖರೇನ, ಮಾವರೇನು ಅನ್ನಲ್ಲ ಹೌದಿಲ್ರಿ. ಜೈ, ನೀನು ಬಂದ್ಬಿಡವ ಇನ್ಮ್ಯಾಗ ಮುಂಜಾನೆ ಬರ್ಬೇಕು ನೋಡು ನಮಗೆ. ಯಾಕಂದ್ರ ನಾವು ಹಂಗೆ ಹಾಳು ಮೊಸ್ರು ಇಟ್ಕೊಂಡು ಕುಂದ್ರುದಿಲ್ಲ. ಬಂದಕ್ಕೇನ ಬಡ ಬಡ ಹೊರಗೆ ಹಿತ್ತಲಾಗ ಇಟ್ಟಿರ್ತಾಳೆ, ಅಷ್ಟು ಜೋಡಿಸಿ ನೀ ಮುಸ್ರಿ ತಿಕ್ಬಿಡು. ಆಮೇಲೆ ಮುಸ್ರಿ ತಿಕ್ಕಿ ಕಸ ಅಂದು ನೆಲ ಒರ್ಸಿ ಆದ್ಮ್ಯಾಗ ಬಟ್ಟೆ ಒಗದಾಕಿ ಹೋಗು. ಮತ್ತೆ ಒಮ್ಮೆ ಸಂಜೆ ಮುಂದೆ ಬಾ, ಸಂಜೆ ಮುಂದೆ ಕಸ ಅಂದು ಮುಸ್ರಿ ತಿಕ್ಕುವಂತೆ ಅಂತ. ಏನು ನಿನಗೆ ಆತಂದ್ರೆ ಮಧ್ಯಾಹ್ನ ಬಂದು ನನ್ನ ಹುಡುಗರೆಲ್ಲ ಇರೋದಿಲ್ಲಲ್ಲ, ಮಧ್ಯಾಹ್ನ ಒಮ್ಮೆ ಅಂತಾಳ, ಯಾರಂತಾರ ಗೊತ್ತಿಲ್ಲ, ಒಟ್ಟು ಅಂತಾರ. ನಾನು ಇಷ್ಟು ವರ್ಷನು ಮನ್ಯಾಗಿದ್ರು ನಂಗೆ ಗೊತ್ತಿಲ್ಲ. ನಾನು 11ಕ್ಕೆ ನಾಷ್ಟ ಮಾಡಿ ಮಕ್ಕೊಂಡ್ಬಿಡ್ತೀನಿ. ಈಕಿನ ಜಯ ರೂಮ್ನಾಗ ಹೋಗಿ ಮಕ್ಕೊಂಡೆ ಅಂದ್ರೆ ನಾ ಎದ್ದೇಳ್ದ 4 ಗಂಟೆಗೆ. ನಂಗೆ ಹಂಗಾಗಿ ಮೈ ಬರತ್ತಂತಂದು ನಿಮ್ಮ ಅಪ್ಪಾರು ಬೈತಾರ. ಆದ್ರೂ ಏನು ಮಾಡೋದು, ನಾವು ಏನು ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಮಕ್ಕೊಂಡು ಮಕ್ಕೊಂಡು ದುಡಿ. ನಾ ಹಂಗಾಗಿ ಮಧ್ಯಾಹ್ನ ಏನಾಗತ್ತ ಅಡಿಗೆ ಏನು ನನಗೆ ಗೊತ್ತಾಗೋದಿಲ್ಲ. ನಾ ಉಣ್ತೀನಿ, ಮತ್ತೆ ಮತ್ತೆ ಮಕ್ಕೊಂಡ್ಬಿಡ್ತೀನಿ. ದೇಹ ವಜ್ಜಾಗೈತಿ, ವಯಸ್ಸೊಂದಾಗ್ಯಾವಲ್ಲವ. ನಾನಂತೂ ನೋಡಿದಂಗ ಮನ್ಯಾಗ ಪೂರ ಲುಟು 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 ಅಂತ ಓಡಾಡ್ಕೊಂಡು ಕೆಲಸ ಮಾಡಾರ ಯಾರಂದ್ರ ಪ್ರತಿಭಕ್ಕನಾರ ನೋಡ್ರಿ. ನಾನಂತ್ರ ಅವ್ರನ್ನ ನೋಡ್ತೀನಿ ಮನ್ಯಾಗ, ಮತ್ತೆ ಇನ್ ಯಾರನ್ನೂ ನೋಡೋದಿಲ್ಲ. ಈಗ ಸುಮಿತ್ರಕ್ಕರ್ ಬಂದಾರಲ್ರಿ, ಇವರು ಅವ್ರ ಜೊತೆಗೆ ಅಡ್ಡಾಡ್ತಿರ್ತಾರೆ. ಇವ್ರಿಬ್ರ ರೀ ನೋಡಿದ್ ನಾನು. ಆತ್ ತೋರಿ, ಈಗ ಹೋಗಿ ನಾ ಹಿತ್ತಲ ಮುಸ್ರಿ ಅದಾವಂತಾರ ತಿಕ್ತೀನಿ. ಅಯ್ಯ ಮಬ್ಬ, ಮುಸ್ರಿಲ್ಲ, ಬಟ್ಟಿ ಬರ್ತಾವು, ಬಟ್ಟಿ ಒಗಿವಂತೆ ಅಂತ ನಡಿ. ಚಾ ಕಿಟ್ಟ ಅಂತ ಚಾ ಕುಡಿ. ಆಮೇಲೆ ನೀನು ಚಂದಾಗ ಮೈ ತುಂಬ ಬಟ್ಟೆ ಹಾಕೊಂಬರ್ಬೇಕು. ಹಿಂಗ ಇಲ್ಲೋಡಿಲ್ಲ ಅಂಡ ತೋಳ ಬಿಡ್ಕೊಂಬಂದಿ. ಹ್ಞೂ ಹ್ಞೂ ರೀ ಅವರ ಆತಾಳ್ರಿ. ಜಯಕ್ಕ, ಒಂದ್ ನಿಮಿಷ ನಿಂತ್ಕೊ ಇಲ್ಲಿ. ಅವರ ಮಲ್ಲಿ ಏನನ್ರಿ, ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ಲಲ್ಲ, ನಾ ಅದಕ್ಕೆ ನಿಮ್ಮ ಮನಿದ ನಾವೇನು ತಲೆ ಕೆಡ್ಸ್ಕೊತಿದ್ದಿಲ್ಲ, ಆಕಿ ಯಾವಾಗ್ಲೂ ನಿಮ್ಮ ಮನೆಗೆ ಇರ್ತಾಳ ಬಿಡು ಅಂತಂದು. ಈಗ ಒಮ್ಮಿದ್ದ ಮಕ್ಳೇ ಒಂದು ವಾರ ಒಪ್ಪತ್ತಾತ್ ನೋಡ್ರಿ. ಇಲ್ರಿ ಊರಾಗ ಆತ ಇತ್ತು ಇಲ್ರಿ, ಮಲ್ಲಪ್ಪಣ್ಣನೂ ಇಲ್ಲ ಊರಾಗ. ಭೀಮಣ್ಣ, ಮಲ್ಲಪ್ಪಣ್ಣ ಅಂತೀನಿ ನೋಡ್ರಿ, ಭೀಮಣ್ಣ. ಹೌದಾ, ಭೀಮಣ್ಣನೂ ಇಲ್ಲ? ಸರಿ ಬಿಡು ಆತ. ಏನಾರ ಹೇಳಿದ್ಲೇನ ಮಲ್ಲಿ? ಇಲ್ರಿ ಅವರ, ಮಲ್ಲಿ ಏನು ಹೇಳಿಲ್ಲ. ಆದ್ರ ಯಾರಿಗೂ ಹೇಳ್ದ ಕೇಳ್ದ ಮನಿನ ಖಾಲಿ ಮಾಡ್ಕೊಂಡು ಹೋದಂಗ ಅದಾರ್ರಿ. ಅವ್ರ ಮನ್ಯಾಗಾರ ಏನಿದ್ದು ಬಿಡ್ರಿ, ಅವ ಹುಡು ಒಡ್ದದ್ದು ಮುರ್ಕುಲ್ ಹರ್ಕಲ್ ಕುರ್ಚಿ ಅವು ಒಡ್ದದ್ದು ಬಡ್ದದ್ದು ಮಡಿಕಿ ಬಿಟ್ರಿ ಏನ್ ಇದ್ದಿದ್ದಿಲ್ಲ. ಆದ್ರೆ ಯಾರಿಗೂ ಏನು ಹೇಳಿಲ್ಲ ನೋಡ್ರಿ, ಹಂಗ ಹೋಗ್ಯಾರ. ಹಾಕಿದ್ ಬೇಗ ಹಾಕ್ದಂಗ ಐತಿ. ಒಂದ್ ವಾರ ಮ್ಯಾಗ ಆತ ನೋಡ್ರಿ, ಆಗ್ಲೇ 10 ದಿನ ಆತ್ ಕಾಣತ್ ನೋಡ್ರಿ. ಹೌದು, ನಾನು ಮೊನ್ನೆ ಹೋಗಿದ್ದೆ, ಯಾಕ ಮಲ್ಲೆ ಕಾಣ್ವಳ್ಳು ಅಂತಂದು. ಇಲ್ಲ ನೋಡ್ರಿ ಅವರ. ಅವರ ಬರ್ಲ್ರಿ. ಅಯ್ಯಯ್ಯ, ಪೂಜಾನ ಮಾಡಿದ್ಲನ ಈಕಿ ಆಗ್ಲೇ ಪ್ರತಿಭಾ? ಹ್ಞೂ ರೀ, ಜಳಕ್ಕೆಲ್ಲ ಆಗಿತ್ತಲ್ಲ, ಬಹುಶಃ ಅಡ್ಗಿಗೆ ತಯಾರಿ ಮಾಡಿ ಜಳಕ ಮಾಡಿ ಪೂಜೆನ ಮಾಡಕತ್ತಾಳ ಏನ್ರಿ.